ಜನರಿಂದೆಂದುದ ಕೇಳುತ್ತ ಹಲದರ ಮೃತರ ಕೋಪದಲ್ಲಿ ಹಲದರ ಮೃತರ ಕೋಪದಲ್ಲಿ ಕಿರಿದಿಗ ಕೋಟಿಯು ಕೈದಿಗ ಕಾರ್ಯವು ಕಿರಿದಾಯಿತು ಬಲರೆ.
ಏನು ಆಶ್ಚರ್ಯ ಇದು! ವನಪಾಲಕರು ಬಂದು ಹೇಳ್ತಾ ಇದ್ದಾರೆ, ಕಾಡ ಕೋತಿಯೊಂದು ವನವನ್ನ ಹಾಳು ಮಾಡ್ತಾ ಇದೆ ಎನ್ನುವ ಹಾಗೆ.
ಹ್ಮ್ ಹ್ಮ್
ಮತ್ತೊಂದು ಕಡೆಯಲ್ಲಿ ನಾರದರು ಬಂದು ಹೇಳ್ತಾ ಇದ್ದಾರೆ, ನೋಡಲೊಂದೇ ಮೊಳವು ಕಾಡ ಕಪಿಯೊಂದು ಬಲರಾಮನ ಪರಾಕ್ರಮಕ್ಕೆ ಪಂಥಾಹ್ವಾನ ನೀಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಕಾಲ ಎಲ್ಲಿಗೆ ಬಂದು ಹೋಯಿತು?
ಹ್ಮ್
ಏನೇ ಇದ್ರೂ ನಮ್ಮ ಸ್ವಾಭಿಮಾನ ಪ್ರತಿಷ್ಠೆಯ ವಿಷಯ. ಬಂದಂತ ಮಂಗ ಯಾರು ನೋಡೋಣ ಅಂತಲೇ ಉಪವನಕ್ಕೆ ಬಂದಿದ್ದೇನೆ.
ಹ್ಮ್
ಎಲ್ಲಿದ ಮಂಗ?
ನೋಡಿ ಮರುತ ಸುತನು, ನೋಡಿ ಮರುತ ಸುತನು ದೋಷ ಕೂಡಿ ಬರಲು ನಿನಗೆ ರೋಡಿಯೊಳಗೆ ಬಂದ ಪೆಸರ ನಾರಿ ಎದುರಿದ
ತಲೆಯ ಮೇಲೆ ಕಿರೀಟವನ್ನು ಹೊಂದಿದ್ದಿ, ನೋಡುವುದಕ್ಕೆ ಸಾಮಾನ್ಯ ಅಲ್ಲ ಎನ್ನುವುದು ಅರ್ಥವಾಗ್ತಾ ಉಂಟು.
ಹ್ಮ್ ಹಾ,
ನೀನ್ಯಾರು, ಹೆಸರೇನು, ಇಲ್ಲಿ ಯಾಕೆ ಬಂದೆ?
ನಾನು ಯಾರ?
ಕ್ಷೀರ ಸಾಗರ ಮಧ್ಯದಿ ನೇತ್ರದಿಂದ ತತ್ತೋಂತ ದಿಗುತ್ತಾರೆ ದಿಂತ ದಿಸ ತತ್ತೋಂತ ದಿಗುತ್ತಾರೆ. ಕ್ಷೀರ ಸಾಗರ ಮಧ್ಯದಿ ಕ್ಷೀರ ಸಾಗರ ಕ್ಷೀರಸಾಗರ ಮಧ್ಯದಿ ಶೋಭಿಸುತ್ತೀಗ ದ್ವಾರಕಾ ಪಟ್ಟಣದೆ ಶೋಭಿಸುತ್ತೀಗ ದ್ವಾರಕಾ ಪಟ್ಟಣದೇ. ಭೂರಿ ಪರಾಕ್ರಮಿ ಬಲರಾಮನೇ ಬಲು ಭೂರಿ ಪರಾಕ್ರಮಿ ಭೂರಿ ಪರಾಕ್ರಮಿ ಬಲರಾಮ ಎಂಬಲು ಯಾರು ನೀಯನ ಅರುಹೋ ಕಪಿಯೇ, ಯಾರು ನೀಯನಗೆ ಅರುಹೋ.
ಗುರಿ ಪರಾಕ್ರಮಿ ಬಲರಾಮನೆಂಬರು ಜರುಗಿಯ ನಗರು.
ಕಾಲ ಪ್ರಭಾವವು ಪ್ರದೇಶ ಪ್ರಭಾವವು ಒಂದೂ ಅರ್ಥವಾಗ್ತಾ ಇಲ್ಲ.
ಹಾ ಹ್ಮ್ ನಾನು ನಿನ್ನನ್ನು ನೋಡಿದ್ರೆ ಈಗ ಹಾಗೆ ಅನಿಸ್ತಾ ಉಂಟು, ಪ್ರದೇಶ ಪ್ರಭಾವವೇ ಹೌದು ಇದು.
ಅಲ್ವೇ ಅಲ್ಲ, ಕಾಲ ಪ್ರಭಾವ ಅಂತ ನಾನು ತಿಳಿತೇನೆ.
ಹಾ ಹೌದಾ?
ಒಂದು ಕಾಲದಲ್ಲಿ ಮಂಗನಿಂದ ಮಾನವ ಎನ್ನುವಂತಹ ಪ್ರತೀತಿ ಇತ್ತು.
ಹಾ ಹ್ಮ್
ಅಂದರೆ ಪರಿಷ್ಕರಣೆಗೊಂಡ ಸಂಸ್ಕಾರಗೊಂಡಂತಹ ಬದುಕು ಮಾನವರದ್ದು.
ಹಾ ಹಾ
ಮಂಗಗಳು ಮರದಿಂದ ಮರಕ್ಕೆ ಹಾರಿ ಕೂಗಿ ಘೀಳಿಡುವಂತಹ ಚಪಲ ಪ್ರವೃತ್ತಿಯವರು.
ಹಾ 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 ಹಾ
ಆದರೆ ನಿನ್ನನ್ನು ನೋಡಿದರೆ ಹಾಗಿಲ್ಲ, ಮಾತನಾಡ್ತೀಯ, ಸಂಸ್ಕಾರ ಉಂಟು, ಸಾಮಾನ್ಯ ಮಂಗ ಅಂತ ತಾತ್ಸಾರ ಮಾಡುವ ಹಾಗಿಲ್ಲ.
ಹ್ಮ್ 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 ಹ್ಮ್
ನಾವು ಕೇಳಿ ತಿಳಿದಿದ್ದೇವೆ, ಯುಗ ಧರ್ಮದಂತೆ ಈ ಕಾಲದಲ್ಲಿಯೂ ಪ್ರಾಣಿ ಪಕ್ಷಿಗಳೆಲ್ಲ ಮಾತನಾಡ್ತಾವೆ ಅಂತ.
ಹಾ ಹಾ ಹಾ
ಮಂಗನಿಂದ ಮಾನವನ ವಿಚಾರಣೆ ಬಂದೋಯ್ತಲ್ಲ, ಕಾಲ ಎಲ್ಲಿಗೆ ಬಂತು?
ಹ್ಮ್ ನೋಡು.
ಅದೇ ಹೇಳಿದ್ದು ಕಾಲ ಪ್ರಭಾವ ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ಅಯ್ಯ, ಯಾರೇ ಇರಲಿ, ನನ್ನ ನಿಲುವನ್ನು, ನನ್ನ ವ್ಯಕ್ತಿತ್ವವನ್ನು, ಘನತೆಯನ್ನು ನೋಡಿ ಯಾರೋ ನೀನು ಎನ್ನುವ ಹಾಗೆ ಪ್ರಶ್ನೆ ಮಾಡಿದೆಯಲ್ಲ, ಸಮರ್ಪಕವಾದ ಉತ್ತರ ಕೊಡಲೇಬೇಕು.
ಹ್ಮ್ ಹಾ ಹಾ
ಅರ್ಥೈಸಿಕೊಳ್ತೀಯ ಅನ್ನುವಂತಹ ನಿಲುವೇ ನನ್ನದು.
ಪ್ರಯತ್ನ ಮಾಡೋಣ.
ಸಪ್ತ ಸಾಗರಗಳಲ್ಲಿ ಒಂದಾದಂತಹ ಕ್ಷೀರ ಸಾಗರ ಇದು.
ಹಾ
ಇದರ ಮಧ್ಯದಲ್ಲಿ ಶೋಭಿಸುವಂತಹ ಈ ಪಟ್ಟಣವನ್ನ ದ್ವಾರಾವತಿ ಅಂತ ಕರೀತಾರೆ.
ಹ್ಮ್ ಹ್ಮ್ ಹಾ
ಈ ನಾಡಿನ ಪ್ರಭು ವಿಭು ಎನಿಸಿಕೊಂಡಿರುವಂತಹ ನನ್ನನ್ನು ಭೂರಿ ಬಲಾನ್ವಿತ ಬಲರಾಮ ಎಂಬರು.
ಹಾ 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 ಹಾ
ಇದೇ ಹೆಸರಲ್ಲ, ನನ್ನ ಪರಾಕ್ರಮ ವ್ಯಕ್ತಿತ್ವವನ್ನ ಕಂಡು, ಅಂದ್ರೆ ಈ ದ್ವಾರಾವತಿಯ ನಿರ್ಮಾಣದ ಕಾಲದಲ್ಲಿ ನನ್ನ ಪರಾಕ್ರಮವೇ ಇಲ್ಲಿ ಪ್ರಧಾನವಾಗಿತ್ತು.
ಹ್ಮ್ ಹಾ ಹ್ಮ್ ಹ್ಮ್
ಆ ನೆಲೆಯಲ್ಲಿ ಭೂರಿ ಬಲಾನ್ವಿತ ಬಲರಾಮ ಎಂಬರು. ಬಲರಾಮ ಅಂದ್ರೆ ನಾನು.
ಹಾ
ನೀನ್ಯಾರು, ನಿನ್ನ ಹೆಸರೇನು, ಯಾಕೆ ಬಂದೆ, ವನ ಯಾಕೆ ಹಾಳು ಮಾಡಿದೆ, ಯಾಕೆ ವಿಚಾರಣೆ, ಯಾಕೆ?
ನನ್ನ ಪರಿಚಯವಾ?
ಶ್ರೀರಾಮಚಂದ್ರನಾನೋ ಶ್ರೀರಾಮಚಂದ್ರನೋ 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 ಸೇವೆಯ ಗೈವ ಸೇವೆಯ ಗೈವ ಸೇವೆಯ ರಾಮ ಸೇವೆಗೈವ ಸೇವೆಯ ಗೈವ ಮಾರುತಿ ಎಂಬವನು ಸೇವೆಯ ಗೈವ ರಾಮ ಸೇವೆ ರಾಮ ಸೇವೆ ಸೇವೆಯ ಗೈವ ಮಾರುತಿ ಎಂಬವನು ಮಾರುತಿ ಮಾರುತಿ ಎಂಬವನು. ಭೂರಿ ಪರಾಕ್ರಮಿ ನಿನ್ನಯ ಬಲವ, ಭೂರಿ ಪರಾಕ್ರಮಿ ನಿನ್ನಯ ಬಲವ ನಿವಾರಿಸಿ ಕೊಡುವೆ ನಾನು, ಬಲವ ನಿವಾರಿಸಿ ಕೊಡುವೆ ನಾನು. ಬೋರಿ ಪರಾಕ್ರಮಿ ನಿನ್ನಯ ಬಲವ ನಿವಾರಿಸಿ ಕೊಡುವೆ ನಾನು, ಬಲವ ನಿವಾರಿಸಿ ಕೊಡುವೆ ನಾನು. ಶ್ರೀರಾಮ ಚಂದ್ರನು ಸೇವೆಯ ಗೈವ ಸೇವೆಯ ಗೈವ ಮಾರುತಿ ಎಂಬವನು, ಮಾರುತಿ ಎಂಬವನು ಎಂಬವನು ಎಂಬವನು. ರಾಮ ಭೂರಿ ಪರಾಕ್ರಮಿ ನಿನ್ನಯ ಬಲವಾಗಿ ನಿನ್ನಯ ಬಲವಾಗಿ ನಿವಾರಿಸಿಯೇ ಕೊಡುವೆ ನಾನು, ಬಲವ ನಿವಾರಿಸಿಯೇ ಕೊಡುವೆ ನಾನು. ಶ್ರೀರಾಮಚಂದ್ರನನು ಸೇವೆಯ ಗೈವ ಸೇವೆಯ ಗೈವ ಮಾರುತಿಯೇ ಮಾರುತಿ ಮಾರುತಿ ಎಂಬವನು.
ಅಯ್ಯ ಮಹಾನುಭಾವ, ನನ್ನ ಪರಿಚಯ ಬೇಕು ನಿಮಗೆ.
ಯಾರು ನೀನು ಹೇಳು. ಹೌದು.
ಆಗ್ಲಿ ಅಂತೆ.
ಹ್ಮ್
ನಿನ್ನ ಕುರಿತಾಗಿ ಹೇಳುವಾಗ ನಿನ್ನಿಂದಲೇ ಆರಂಭ ಆಯ್ತು.
ಹ್ಮ್ ಹ್ಮ್ ಹಾ
ನಮ್ಮದ್ದು ಹಾಗಲ್ಲ, ನನಗೇನೂ ಇಲ್ಲ ಅಂತಲ್ಲ, ಎಷ್ಟೇ ಇದ್ರೂ ನನ್ನ ಪರಿಚಯದ ಆರಂಭ ನನ್ನ ಒಡೆಯನಿಂದ ಆರಂಭ ಆಗ್ತದೆ.
ಹಾ ಹ್ಮ್ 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 ಕೆಲವೊಮ್ಮೆ ಸ್ವಂತಿಕೆ ಇಲ್ಲದೆ ಹೋದಾಗ ಮತ್ತೊಬ್ಬರಿಂದಲೇ ನಾವು ಕಾಣಿಸಿಕೊಳ್ಬೇಕಾಗ್ತದೆ.
ಹೌದು, ಕೇಳಿರ್ಬಹುದು. ಹಾ, ಅದನ್ನೇ ಹೇಳ್ಕೊಂಡಿದ್ದು ನಾನು.
ಹಾ
ನನಗೇನೂ ಇಲ್ಲ ಅಂತಲ್ಲ, ನನಗಿಂತ ದೊಡ್ಡವ ಅಂತ ನಾನು ಮತ್ತೊಬ್ಬನನ್ನು ಒಪ್ಪಿದ್ದೇನೆ.
ಹಾ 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 ಹ್ಮ್
ಹಾಗಾಗಿ ಇದು ಯಾವ ಕಾಲ ನನಗೆ ಪೂರ್ಣ ಗೊತ್ತಿಲ್ಲ.
ಹ್ಮ್
ತ್ರೇತೆಯ ಕಾಲದ ಬಗ್ಗೆ ಕೇಳಿದ್ದೀಯಾ?
ಕೇಳಿದ್ದೇವೆ.
ತ್ರೇತೆಯ ಮಹಾಪುರುಷ, ಮಹಾಶಕ್ತಿ, ಆದರ್ಶ ಪುತ್ರನಾಗಿ, ಆದರ್ಶ ಪತ್ ಗಂಡನಾಗಿ, ಆದರ್ಶ ವ್ಯಕ್ತಿಯಾಗಿ, ಆದರ್ಶ ಶಕ್ತಿಯಾಗಿ ಕಾಣಿಸಿಕೊಂಡವ ಶ್ರೀರಾಮಚಂದ್ರ ಅಲ್ವಾ?
ಹಾ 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 ಹ್ಮ್ ಹ್ಮ್ ಗೊತ್ತು ಗೊತ್ತು ಗೊತ್ತು. ಹಾ
ಬಾಲ್ಯದಲ್ಲಿ ಮಾಡಿದ ಸಾಧನೆ, ಸೀತಾಪಹಾರ ಆದ ಮೇಲೆ ಸೇತುವನ್ನ ಕಟ್ಟಿ ರಾವಣಾದಿ ಖಳರನ್ನ ಕೊಂದು ತಿರುಗಿ ಅಯೋಧ್ಯೆಯನ್ನ ಸೇರಿ ಪಟ್ಟಾಭಿಷಿಕ್ತನಾದ.
ಹಾ ಹ್ಮ್ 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 ಹಾ ರಾಮಚರಿತ್ರೆ ಕೇಳಿದ್ದೇವೆ ನಾವು.
ಹೌದಾ?
ಹಾ
ಆ ರಾಮಚರಿತ್ರೆಯಲ್ಲಿ ಹನುಮಂತ ಅಂತ ಒಂದು ಪಾತ್ರ ಬರ್ತದೆ, ಗೊತ್ತುಂಟಾ?
ಹಾ ರಾಮದಾಸ, ರಾಮಕಿಂಕರ.
ಹೌದು ಹೌದು,
ಹೌದು. ಅಂದರೆ ಹನುಮಂತ ಅಂತ ಹೇಳಿದ್ರೆ
ರಾಮದಾಸ ಹನುಮಂತ ಅಂದ್ರೆ ನಾನೇ.
ಈವರೆಗೆ ನೋಡ್ಲಿಲ್ಲ, ನೋಡಿದ ಹಾಗಾಯ್ತು.
ನೋಡಿದ್ಯಾ?
ಹಾ
ಆ ಹನುಮಂತನೇ ನಾನು.
ಹಾ ಹಾ
ಹಾಗಿದ್ರೆ ಇಲ್ಲಿ ಬಂದು ಇಷ್ಟು ಮಾಡಿದ್ದು ಯಾಕೆ?
ಯಾಕೆ?
ಕಾರಣ ನಿಮಿತ್ತನಾಗಿ ಈ ಕಡೆ ಹೋಗ್ತಾ ಇದ್ದೆ.
ಹಾ ಹ್ಮ್
ಈ ಪ್ರದೇಶವನ್ನು ಕಂಡು ಕುತೂಹಲಗೊಂಡೆ.
ಹ್ಮ್ ಹ್ಮ್
ಯಾರದ್ದಿರಬಹುದು, ಯಾರ ಆಳ್ವಿಕೆಗೆ ಒಳಪಟ್ಟದ್ದು, ಬಹಳ ಚಂದ ಉಂಟು, ಸಂತೋಷ ಕೊಂಡವನೇ.
ಹ್ಮ್ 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 ಹ್ಮ್
ಆಮೇಲೆ ಗೊತ್ತಾಯ್ತು, ಈ ಉಪವನದ ಪ್ರಭುವಾಗಿ ವಿಭುವಾಗಿ ಈ ಆಳುತ್ತಾ ಇದ್ದವ ಬಲರಾಮ ಎನ್ನುವವ.
ಹ್ಮ್ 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 ಹ್ಮ್
ನೀ ಹೇಳ್ದಾಗೆ ಹೇಳಿದ್ರು, ಭೂರಿ ಪರಾಕ್ರಮಿ ಬಲರಾಮ.
ಭೂರಿ ಪರಾಕ್ರಮಿ.
ನನಗೆ ಆಶ್ಚರ್ಯ ಆದದ್ದು, ನನ್ನ ಒಡೆಯ ಶ್ರೀರಾಮಚಂದ್ರ ಎಷ್ಟೆಲ್ಲ ಸಾಧನೆಯನ್ನ ಮಾಡಿದ್ರು ಅವ ಶ್ರೀರಾಮನಾಗಿಯೇ ಉಳಿದ.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಈ ಕಾಲಕ್ಕೆ ಇಷ್ಟು ಮಾಡಿದವ ಬಲರಾಮ ಅಂತ ಹೇಳಿಸಿಕೊಳ್ತಾನೆ.
ಹ್ಮ್
ಹೆಸರಿಟ್ಟುಕೊಳ್ಳುವುದು ಅಪರಾಧ ಅಲ್ಲ.
ಹ್ಮ್
ಕೊನೆಗೊಂದು ವಿಷಯವನ್ನ ತಿಳಿದು ಆಶ್ಚರ್ಯಚಕಿತನಾಗಿ ಹೋದೆ.
ಹ್ಮ್ ಏನು
ಆ ಬಲರಾಮನಿಗೆ ಸ್ವಲ್ಪ ಹಮ್ಮುಂಟು ಬಿಮ್ಮುಂಟು, ಸ್ವಲ್ಪ ಅಹಂಕಾರಿ ಅಂತ ಹೇಳಿದ್ರು.
ಇದು ಕೇಳಿದ್ದಲ್ವಾ? ಹಾ ಹಾ ಹಾ
ಕೇಳಿದ್ದು ಕೇಳಿದ್ದು ನಾನು ಆಗಲೇ ಅರ್ಥವಿಸಿಕೊಂಡೆ.
ಹಾ
ಅವನಿಗೆ ಮದ ಉಂಟು ಅಂತ ಆದ್ರೆ, ಹಮ್ಮು ಬಿಮ್ಮುಗಳುಂಟು ಅಂತಾದ್ರೆ, ಭೂರಿ ಪರಾಕ್ರಮಿ ಅವ ಹೌದು ಅಂತಾದ್ರೆ ಅವ ಎಷ್ಟು ಏನು ಎನ್ನುವುದನ್ನು ನೋಡಬೇಕು.
ಹ್ಮ್ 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 ಹ್ಮ್
ಆ ಕಾರಣಕ್ಕೆ ಅವ ಇಲ್ಲಿವರೆಗೆ ಬರಬೇಕು.
ಹ್ಮ್
ನಾನು ಕರೆದ್ರೆ ಬಲರಾಮ ಬಂದಾನ?
ಹಾ ಹಾ ಕರೆಯುವಾಗ ಕರೆದ್ರು ಬರ್ತಿದ್ನೋ ಏನೋ
ಬರುವುದಿಲ್ಲ. ಏನು ಅಂತ ಹೇಳ್ಬಹುದು ಬಿಟ್ಟರೆ ಬಂದೇ ಬರ್ತಾನೆ ಹೇಳಲಿಕ್ಕೆ ಆಗುವುದಿಲ್ಲ.
ಹಾ
ಮಂಗ ಅಂತ ಕನಿಷ್ಠವಾಗಿ ನೋಡ್ಬೋದು, ವಾನರ ಅಲ್ವಾ?
ಹಾ ಹಾ ಹೀಗೆ ಹಾ
ಹಾಗಿದ್ರೆ ಅವನೇ ಬರುವ ಹಾಗೆ ಮಾಡ್ಬೇಕು ಅಂತಾದ್ರೆ ಅವನ ಉಪವನದ ಮೂಲಕವಾಗಿ ಅವ ಬರುವ ಹಾಗೆ ಮಾಡ್ಬೇಕು.
ಹ್ಮ್ ಅಂದ್ರೆ ಅವನಿಗೇನಾದ್ರೂ ಕೇಡು ಉಂಟು ಮಾಡಿದ್ರ ಬರ್ತಾನೆ ರಕ್ಷಣೆಗೆ.
ಹೌದು, ವೈಯಕ್ತಿಕವಾಗಿ ಅಲ್ಲದೆ ಹೋದ್ರು ಸಮಸ್ಯೆ ಆಗಬಾರ್ದು, ನೋವಾಗಬೇಕು.
ಹ್ಮ್ ಹಾ ಹಾ ಹ್ಮ್
ಹಾಗಾಗಿ ಇಷ್ಟು ಮಾಡಿದೆ, ನೀ ಬಂದೆ.
ಹ್ಮ್ ಹ್ಮ್
ಈಗ ನಿನ್ನ ಭೂರಿ ಪರಾಕ್ರಮವನ್ನು ನಿವಾರಿಸಿಕೊಡುವುದಕ್ಕಾಗಿ ನಿಂತಿದ್ದೇನೆ,
ಹ್ಮ್ ಅಂದ್ರೆ ನನ್ನ ತೋಳ ಸಾಮರ್ಥ್ಯವನ್ನ ಪುಣ್ಯವಾನರನ್ನೇ.
ನೋಡಬೇಕು.
ನೀನು ಪುಣ್ಯವಾನರನ್ನೇ ನೀನು ದ್ವಿಧರನ್ನು ಚೆಂದಾಡಿ ಕರೆದಿಗನು. ಮುಂದೆ ಒಡೆದಿಗಗಳೆಲ್ಲ ಮೆಲ್ಲಗೆ ಖಂಡಿತ ನೋಡೆಂದನು.
ಇದು ನಿನಗೊಬ್ಬನಿಗೆಲ್ಲ ಕಾಯಿಲೆ, ಮಂಗನ ಕಾಯಿಲೆ ಅಂತ ಇದಕ್ಕೆ ಹೇಳುವುದು ನಾವು.
ಹಾ, ಹೌದಾ?
ನಿಮ್ಮ ವಾನರ ವರ್ಗಕ್ಕೆ ಬಂದಂತ ಕಾಯಿಲೆ ಇರ್ಬೇಕು.
ಹಾ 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 ಹಾ
ಯಾಕೆಂದ್ರೆ ಇದು ನನಗೆ ಹೊಸ ಪ್ರಸಂಗ ಅಲ್ಲ, ಇನ್ನೊಂದು ಸಂದರ್ಭ.
ಹ್ಮ್ ಹ್ಮ್
ಮೈಂದ ದ್ವಿವಿದರು ಎನ್ನುವಂತ ವಾನರರು ಬಂದು ಇದೇ ಪ್ರಕರಣ ಸೃಷ್ಟಿ ಮಾಡಿದ್ದು.
ಹಾ ಹಾ
ಬಲರಾಮ ಎನ್ನುವಂತ ನನ್ನ ಹೆಸರಿನ ಮೇಲೆ ಅವರದು ರಹಣ
ಹಾ ಹಾ ಆಕ್ರೋಶ, ಹಾ
ಆಕ್ರೋಶ. ಅಂದರೆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಎಲ್ಲಿಯೂ ತನ್ನ ಬಲದ ಹೆಗ್ಗಳಿಕೆಯನ್ನ ತೋರಿಸಿಕೊಳ್ಳಿಲ್ಲ.
ಹ್ಮ್ ಹಾ
ಈ ಕಾಲದಲ್ಲಿ ಬಲರಾಮ ಅಂತ ಹೆಗ್ಗಳಿಕೆ ಹೆಸರನ್ನ ಇಟ್ಕೊಂಡಿದ್ದೀಯ ಅಂತ ಸ್ವಲ್ಪ ಯೋಚನೆ ಮಾಡು.
ಹ್ಮ್ ಹ್ಮ್
ನೀನು ಉಳಿದ ವಾನರರ ಹಾಗಲ್ಲ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್
ಹನುಮಂತ, ಜ್ಞಾನಿ, ಪುರಾಣ, ವ್ಯಾಕರಣ ಎಲ್ಲ ತಿಳಿದವ ನೀನು.
ಹ್ಮ್
ಅದಕ್ಕಿಂತ ಹೆಚ್ಚಾಗಿ ರಾಮನ ಒಡನಾಟ ಮಾಡಿ ರಾಮದಾಸ ಎನಿಸಿಕೊಂಡವ ಅಲ್ವಾ?
ಹಾ ಸರಿಯಪ್ಪ. ಹೌದು.
ಅಂಕಿತ ನಾಮ ಬೇರೆ, ಅನ್ವರ್ಥ ನಾಮ ಬೇರೆ.
ಹಾ ಹೌದು.
ಬಲರಾಮ ಎನ್ನುವುದು ನನ್ನ ಅಂಕಿತ ನಾಮ ಅಲ್ಲ.
ಹಾ
ಮತ್ತೆ ಮಕ್ಕಳಿಗೆ ಹೆಸರಿಡುವವರು ತಂದೆ ತಾಯಿಯರೇ ಹೊರತು ಮಕ್ಕಳಾಗಿ ಬಯಸಿ ಹೆಸರಿಟ್ಕೊಳ್ಳುವುದಲ್ಲ.
ಹ್ಮ್ ಹ್ಮ್ ಹ್ಮ್
ನನ್ನ ಮೂಲ ಹೆಸರು ಸಂಕರ್ಷಣ, ಹಲಧರ, ಬಲಭದ್ರ, ಬಲರಾಮ.
ಹ್ಮ್ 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 ಹಾ
ಇದೆಲ್ಲ ಸಂಬೋಧಿಸಿದ್ಯಾರು?
ಯಾರು?
ನನ್ನ ವ್ಯಕ್ತಿತ್ವ, ನನ್ನ ಯೋಗ್ಯತೆಯನ್ನು ತಿಳಿದಂತಹ ಪ್ರಜಾ ಸಮೂಹ.
ಹಾ ಹ್ಮ್ ಹ್ಮ್
ನಾನು ಎಲ್ಲಿಯೂ ನನಗೆ ಬಲರಾಮ ಎನ್ನುವಂತ ವಿಶೇಷಣದ ಹೆಸರನ್ನು ಕೊಡಿ ನಾನು ಹೇಳಿದ್ದೇ ಇಲ್ಲ.
ಹ್ಮ್ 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 ಹ್ಮ್
ಇಷ್ಟಾಗಿಯೂ ರಾಮ ಭಕ್ತನಾಗಿ ರಾಮದಾಸನಾಗಿ ನನ್ನ ಹೆಸರಿನ ಮೇಲೆ ಬಲದ ಮೇಲೆ ನೀನು ಆಕ್ರಮಣ ಮಾಡುವುದಕ್ಕೆ ಬಂದಿಯಲ್ಲ.
ಹಾ ಹಾ
ಮರ್ಯಾದಾ ಪುರುಷೋತ್ತಮ ಶ್ರೀರಾಮ ಬಲವಂತ ಎನ್ನುವ ವಿಷಯ ಗೊತ್ತುಂಟು, ಅವನ ಬಗ್ಗೆ ಅಭಿಮಾನವೂ ಉಂಟು.
ಹ್ಮ್ ಹ್ಮ್ ಹ್ಮ್
ಮಾನವನಾಗಿ ಹುಟ್ಟಿ ದೇವ ಎನಿಸಿಕೊಂಡವ ಆತ.
ಹ್ಮ್
ಅವ ಅಂತ ಪರಾಕ್ರಮಿ ಆದರೂ ಸಹಿತ ಮತ್ತೊಬ್ಬರು ಯಾರು ತನ್ನ ಹೆಸರಿಟ್ಕೊಳ್ಬಾರ್ದು, ತನ್ನ ಹೆಸರಿನ ಬುಡದಲ್ಲಿ ಬಲ ಇರಬಾರ್ದು ಎಲ್ಲಿಯೂ ಅವನು ಹೇಳಿದ್ದಿಲ್ಲ.
ಹ್ಮ್ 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 ಅದು ರಾಮದಾಸರು ಹೇಳುವುದಿಲ್ಲ.
ನೀನು ಹೇಳ್ತಾ ಇದ್ದೀಯಲ್ಲ ಭೂರಿ ಬಲಾನ್ವಿತ ಬಲರಾಮ, ನಿನ್ಗೆ ಅರ್ಥ ಆಯ್ತಾ ನಾನು ಹೇಳಿದ್ದು?
ಹಾ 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 ಹ್ಮ್
ಇದು ನಾನು ಇಟ್ಕೊಂಡದ್ದಲ್ಲ, ಇದಕ್ಕೆ ನೀನು ಆಕ್ಷೇಪ ಮಾಡಬೇಕೋ
ಹ್ಮ್ ಅಯ್ಯ,
ಉಳಿದವರಲ್ಲಿ ನೀನು ಕೇಳಬೇಕು.
ನೀನು ಒಂದು ನಾಡಿನ ಅರಸ ಹೌದಾ?
ಹೌದು,
ನಿನಗೆ ಪ್ರಜೆಗಳ ಹೆಸರಿಟ್ರು ಅನ್ವರ್ಥವಾಗಿ ನೀನು ಅದನ್ನು ಒಪ್ಪಿಕೊಂಡೆ ಅಂತ ಆಯ್ತು.
ಹಾ ಸರಿ, ನನ್ನ ಪರಾಕ್ರಮದಿಂದಾಗಿ ಒಪ್ಪಿಕೊಂಡಿದ್ದೇನೆ.
ಆ ಕುರಿತಾಗಿ ಒಂದು ಆಕ್ಷೇಪ ಬರ್ತದೆ ಅಂತ ಆದ್ರೆ ಅದಕ್ಕೆ ಉತ್ತರಿಸಬೇಕಾದವರು ಯಾರು?
ಹಾ ಈಗ ಆಕ್ಷೇಪ ಮಾಡುವುದಿದ್ರೆ ಯಾರು?
ಯಾರು?
ನನ್ನಂತ ಒಬ್ಬ ಬಲಾಢ್ಯ ವ್ಯಕ್ತಿ, ಒಬ್ಬ ಮಾನವಾಧಿಪ, ಬಲವನ್ನ ನಿನ್ನ ಬಲವನ್ನ ನಿವಾರಿಸ್ತೇನೆ, ಏನುಂಟು ನಿನ್ನ ಬಲ ಅಂತ ಪ್ರತಿಸ್ಪರ್ಧಿಯಾಗಿ ಬಂದದಿದ್ರೆ ಅವನಲ್ಲಿ ಎದುರಾಳಿಯಾಗಿ ನಿಂತು ನನ್ನ ಬಲ ಪ್ರದರ್ಶನ ನಾನು ಮಾಡ್ತಾ ಇದ್ದೆ.
ಹಾ ಹ್ಮ್ ಬಲವನ್ನು ನೋಡ್ತೇನೆ. ಹೌದು. ಹಾ ಹ್ಮ್ ಹ್ಮ್
ನೀನು ವಾನರ, ನೀನು ಬಲವಂತ ಅಂತ ಕೇಳಿದ್ದೇನೆ, ನಿನ್ನ ಮಟ್ಟಕ್ಕೆ ನಾನು ವ್ಯವಹರಿಸ್ಲಿಕ್ಕೆ ಆಗುವುದಿಲ್ಲ.
ಹಾ ಹ್ಮ್
ಯಾಕೆಂದ್ರೆ ನೀನು ಮರ ಹತ್ತು ಕುಳಿತೀಯೋ, ನನ್ನಿಂದ ಮರ ಹತ್ತು ಕುಳಿತುಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಅಲ್ಲ, ಒಂದು ವೇಳೆ ಕೊಯ್ ಹಾ
ನೀನ್ ಗಿರಿ ಏರಿ ಕುಳಿತೀಯೋ, ನಾನು ಗಿರಿ ಏರ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಕಿವಿ ಮಾತು ಹೇಳ್ತೇನೆ.
ನಿನಗೆ ಬಲವೇ ಬಾಲವೇ ಬಲ, ಬಾಲ ಮಡಚಿ ನೀನು ಆಸನ ಬಲಿದ್ಯೋ, ನನ್ನ ಹತ್ರ ಬಾಲದ ಬಲ ಇಲ್ಲ.
ಹಾ ಹ್ಮ್ ಹ್ಮ್
ಹಾಗಾಗಿ ಮಂಗನ ಮಟ್ಟಕ್ಕೆ ನಾನು ಇಳಿಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಮಾತು ಹೇಳ, ನನ್ನ ಮಟ್ಟಕ್ಕೆ ನೀ ಇಳಿಲಿಕ್ಕೆ ಸಾಧ್ಯ ಇಲ್ಲ ಅಂತಲ್ಲ, ನಿನ್ನ ಹತ್ರ ಏರ್ಲಿಕ್ಕೂ ಆಗುದಿಲ್ಲ, ಇಳಿಯುವುದು ಅಂತಲ್ಲ.
ಹಾ ಹಾ
ನಾನ್ ಹತ್ತದೆ ಅಂತ ನೀ ಹತ್ಲಿಕ್ಕೆ ಹೋದ್ರೆ ಇಳಿಸ್ಲಿಕ್ಕೆ ಮತ್ತೆ ನಾನೇ ಬರ್ಬೇಕು, ನಿನ್ನ ಹತ್ರ ಆಗುದಿಲ್ಲ.
ನಾನು ಅದನ್ನೇ ಹೇಳಿದ್ದು.
ಆದ್ರೆ ಒಂದೊಂದು ಹೇಳಬಲ್ಲೆ, ನೀನು ನನ್ನ ಮಟ್ಟಕ್ಕೆ ಬರದೆ ಹೋದ್ರು ನಿನ್ನ ಮಟ್ಟ ಯಾವ್ದುಂಟು ಅಂತ ನೀ ಹೇಳಿದ್ರೆ ನಿನ್ನ ಮಟ್ಟದಲ್ಲೇ ಹೊಡೆದಾಡುವುದಕ್ಕೆ ನಾ ಸಿದ್ಧ.
ಹ್ಮ್ ಹಾ ನಾನು ಅದನ್ನೇ ಕೇಳುವುದು.
ಹಾ
ಈಗ ಒಬ್ಬ ಯೋಧ ಬಂದು ನಿನ್ನ ಬಲ ಪ್ರದರ್ಶನಕ್ಕೆ ಅವಕಾಶ, ಏನು ಬಲ ಉಂಟು ಪ್ರತಿಸ್ಪರ್ಧಿಯಾಗಿ ಕೇಳಿದಿದ್ರೆ ಸೋಲೋ ಗೆಲುವು ನಾನು ಹೋರಾಡ್ತಿದ್ದೆ.
ಹಾ ಹಾ ಹ್ಮ್ ಹಾ
ಬಂದವ ನೀನು ವಾನರ, ನಿನ್ನಿಂದ ನಾನು ಗೆದ್ದೆ ಅಂತಾದ್ರೂ ನನಗೆ ಗೆಲುವಲ್ಲ, ನಿನ್ನಿಂದ ಸೋತೆ ಅಂತಾದ್ರೂ ಸೋಲಲ್ಲ.
ಹೌದು. ಹ್ಮ್ ಹ್ಮ್
ಹಿಂದೆ ಮೈಂದ ದ್ವಿವಿದರು ಬಂದಾಗ ನಡೆದಂತಹ ಪ್ರಕರಣವೂ ಹೌದು, ಆವತ್ತು ನಾನು ಸೋತದ್ದು ಹೌದು.
ಹಾ ಹಾ ಹೌದಾ?
ಯಾಕೆ ಮಂಗಿನ ಮಟ್ಟಕ್ಕೆ ಇಳಿಲಿಕ್ಕೆ ಸಾಧ್ಯ ಇಲ್ಲ ನನಗೆ.
ಹಾ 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 ಹಾ.
ಇಲ್ಲಿಯೂ ಹೇಳುವುದು ಹಾಗೆ.
ಆದ್ರೆ ಒಂದು ಆ ಪ್ರಸಂಗದಲ್ಲಿ ತಿಳ್ಕೊಳ್ಬೇಕಿತ್ತು, ಯಾ ಬಂದವರು ಯಾರೇ ಆಗ್ಲಿ ಅವ್ರ ಮಟ್ಟಕ್ಕೆ ಇಳಿಲಿಕ್ಕೆ ಆಗುದಿಲ್ಲ, ಇಳಿಯುವುದಕ್ಕೆ ಆಗುದಿಲ್ಲ ಅಂತ ನಿಂತ್ರೆ ನಮ್ಮ ಮಟ್ಟವೇ ಕಡಿಮೆ ಆಗ್ತದೆ ಅಂತ.
ಈಗ ಇಷ್ಟಾಗಿಯೂ ನಾನು ಕೇಳ್ತೇನೆ, ನನ್ನ ಬಲವನ್ನ ಪರೀಕ್ಷೆ ಮಾಡುವ ಅಗತ್ಯ ನಿನಗೇನು?
ಹಾ ಹೇಳಿದ್ರಲ್ಲ ಪುಣ್ಯಾತ್ಮ, ವಿಷಯ ಅದೇ.
ಯಾವುದು?
ನಿನ್ನಲ್ಲಿ ಒಂದು ಅಹಂಕಾರ ಉಂಟು ಅಂತ ಆದ್ರೆ, ನಿನ್ನಲ್ಲಿ ಒಂದು ಪರಾಕ್ರಮ ಉಂಟು ಅಂತ ಆದ್ರೆ ಅದು ಎಷ್ಟು ಅಂತ ನೋಡ್ಬೇಕು.
ಅಯ್ಯೋ, ನಾನು ಹೇಳುವುದು ನಮ್ಮಂತವರಲ್ಲಿರುವಂತ ಅಹಂಕಾರ ಅಲಂಕಾರ ಪ್ರಿಯವಾಗಿರ್ತದೆ.
ಹಾ ಸರಿ,
ಎಲ್ಲ ಇದ್ದವ ಅಹಂಕಾರ ಪಟ್ಟರೆ ತಪ್ಪಲ್ಲ.
ಈಗ ನೋಡು.
ಅದನ್ನ ಪ್ರಶ್ನಿಸುವವ ಮತ್ತೊಬ್ಬ ನನ್ನ ಸರಿ ಸಮಾನ ಆಗಬೇಕೇ ಹೊರತು ಮಂಗ ಬಂದು ನನ್ನಲ್ಲಿ ಪ್ರಶ್ನೆ ಮಾಡುವುದಲ್ಲ.
ಹಾ ಹಾ ನೋಡು, ನೀನು ನನಗೆ ಗೊತ್ತುಂಟು ನೀ ಇಂಥದ್ದೇ ಮಾತಾಡ್ತೀಯ ಅಂತ. ಹಾಗಾಗಿ ನಾನು ನಿನ್ನ ಕರೀಲಿಕ್ಕೆ ಬರ್ಲೇ ಇಲ್ಲ.
ಆ
ನಿನ್ನ ಯಾರು ಕರೀಲಿಕ್ಕೆ ಬಂದ್ರೆ ಈ ಬಂದ ಮಾತು ಗೊತ್ತಿಲ್ಲ.
ಆ
ನಿನ್ನಷ್ಟಕ್ಕೆ ನೀ ಹೋಗ್ಬೋದು, ನಾ ಹಾಳು ಮಾಡ್ಬೋನೆ.
ಇಲ್ಲ ಇಲ್ಲ ಇಲ್ಲ, ಹಾಗೆ ಬಿಡ್ಲಿಕ್ಕಿಲ್ಲ ನಿನ್ನ.
ಹಾ ಹಾ
ನೀನು ನಿನ್ನ ನಿಲುಮೆಯಲ್ಲಿ ಬಂದದಿದ್ರೆ ಈ ವನವನ್ನ ಪೋಷಿಸಿ ಪಾಲಿಸಿದವ ನಾನು, ಹೊಣೆಗಾರ ನಾನು.
ಹಾ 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 ಹ್ಮ್
ನನ್ನ ಕಣ್ಣೆದುರಲ್ಲೇ ನಾನು ಬೆಳೆಸಿದಂತ ಈ ಉಪವನವನ್ನ ಹಾಳು ಮಾಡ್ತೀಯ ಅಂತಾದ್ರೆ ನನ್ನ ಬಲ ಏನು ಅಂತಲ್ಲ, ನಿನ್ನ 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 ಬಲ ಏನು ಅಂತ ನಾನು ನೋಡ್ತೇನೆ.
ಹಾ ಹಾಗಾಗಿ ಇಷ್ಟು ಮಾಡಿದ್ದು. ಇಲ್ಲದೆ ಹೋದ್ರೆ ನೀ ನನಗೆ ಗೊತ್ತುಂಟು, ಇಲ್ಲೋದ್ರೆ ನೀ ಭಾಷಣ ಮಾಡ್ತಿ. ಎಲ್ಲಿ ಹೋದ್ರು ಮಂಗನ ಜಾತಿಯವ್ರ ಹತ್ರ ತಿನ್ನುವುದೇ ಆಯ್ತಲ್ಲ, ಇಳಿಯುವುದಿಲ್ಲ ಇಳಿಯುವುದಿಲ್ಲ ಹೇಳುದು, ಆಮೇಲೆ ತಿನ್ನುವುದು.
ಏನ್ ಮಾಡುವ, ನಮ್ಮ ಆಯುಷ್ಯದಲ್ಲಿ ಮಂಗನ ಸಂಘವೇ ಹೆಚ್ಚಾಗಿ ಹೋಯ್ತು.
ನೋಡು ಮಂಗನ ಶಾಂತಿ ಆ ಎಲ್ಲಾದ್ರೂ ಶಾಂತಿ ಮಾಡ್ಲಿಕ್ಕೆ ಆಗ್ತದ ಪ್ರಯತ್ನ ಮಾಡು ಮುಂದಾದ್ರು.
ಸಿಕ್ಕುವವರೆಲ್ಲ ಮಂಗಗಳೇ ನಮ್ಗೆ.
ಏ ನನಗೆ ಯಾಕೋ ನಿನ್ನ ಎಡಗಾಲಿನ ಮೇಲೆ
ಯಾಕೆ ಹೊಡೆದಲ್ಲೇ ಹೊಡಿಬೇಡುವ, ನೋವಾದಲ್ಲೇ ತುಳಿಬೇಡುವ.
ಆ ನಿನಗೆ ಎಡಭಾಗವೇ ನಾನು ಎದ್ದು ಕಾಣ್ತಾ ಉಂಟು ನಿನ್ನದ್ದು. ಏ ನೆನಪಿಟ್ಟುಕೋ, ಇನ್ನಾದರೂ ಅಹಂಕಾರವನ್ನ ಬಿಟ್ಟು ಯೋಗ್ಯ ಅರಸನಾಗಿ ಬದುಕು. ನಿನಗೆಲ್ಲ ಬಲರಾಮ ಅಲ್ವೋ, ರಾಮದಾಸ, ರಾಮದಾಸ ಅಂತ ಬದುಕು. ಇದು ಬೇಕಾ?
ಎಡಬಲವನು ನೋಡುತ್ತಾ, ಎಡಬಲವನು ನೋಡುತ್ತಾ ಬೀಳುತ್ತೇಳುತ್ತ ಒಡನೆ ಮೆಲ್ಲಡಿ ಇಡುತ್ತ,
ಬೇಕಿತ್ತ ಈ ಮಂಗನ ಸವಾಸ? ಒಂದು ಚೋಟ್ನಿಂದ ಹೊಡೆತೋದು ಯಾವ ರೀತಿ ಕರೆದು ಕಚ್ಚಿಸಿಕೊಂಡ ಎನ್ನುವ ಹಾಗೆ ಹೋಗಿ ಹೋಗಿ ಆ ಮಂಗನ ಕೆಣಕಿ ಮಂಗನಲ್ಲಿ ಪೆಟ್ಟು ತಿನ್ನುವ ಸಂದರ್ಭ ಅಂತಲ್ಲ.
ಹ್ಮ್
ಕಳಚಿದ ಸಂದು ಸ್ವಸ್ಥಾನ ಸೇರುವುದಕ್ಕೆ ಕೆಲವು ದಿವಸ ಬೇಕು, ಅಷ್ಟು ನೋವಾಯ್ತು. ಆದ್ರೆ ಮಂಗ ಮಾನು ಹೋದ್ರು ಮರ್ಯಾದೆ ಉಳೀತು. ಪೆಟ್ಟು ತಿಂದಿದ್ದು ಮಂಗನಿಂದ, ಮಂಗ ಮಾತ್ರ ನೋಡಿದ್ದು.
ಹ್ಮ್.
ಹ ಪೆಟ್ಟು ಕೊಟ್ಟಿದ್ದು ಮಂಗ, ಮಂಗ ಮಾತ್ರ ನೋಡಿದ್ದು.
ನಾರಾಯಣ ನಾರಾಯಣ. ಬಲರಾಮ
ನಮಸ್ಕಾರ ಅಣ್ಣ.
ಎಲ್ಲ ಟಕ್ಕ ಟಿಕ್ರೆ
ಅಲ್ಲ, ನಾನು ಯೋಚನೆ ಮಾಡ್ತಾ ಇದ್ದದ್ದು
ಯಾರಿಗೂ ಗೊತ್ತಾಗ್ಲಿಲ್ಲ ಬದುಕದೆ ಎನ್ನುವ ಧೈರ್ಯದಲ್ಲಿದ್ದೆ. ನಾರಾಯಣ,
ತಲೆ ಬಿಸಿ ಮಾಡೋದು ಬೇಡ, ಗೊತ್ತಾದ್ರೂ ನಾವು ಒಬ್ಬರಿಗೂ ಹೇಳುವುದಿಲ್ಲ.
ಅಣ್ಣ.
ಬನ್ನಿ, ನೀವೇ ಅಲ್ವಾ ಆ ಸ್ಥಾನಕ್ಕೆ ಬಂದು ಹೇಳಿದ್ದು ನೋಡಲು ಒಂದೇ ಮೊಳವು.
ಹೌದು, ಮಾತು ಪ್ರಾಜ್ಞರ ಹಾಗೆ
ನಾವು ಬಲರಾಮ ಮಂಗ, ಬಲರಾಮ ಮಂಗ,
ಹೌದಣ್ಣ, ಹೌದಾ?
ಹಿಡಿತೇನೋ ಅಂದ್ಕೊಂಡೆ, ಒಂದೇ ಬಿಟ್ಯಾ?
ಹೌದು.
ಒಟ್ಟು ನನ್ನ ಮಂಗನ ಮಾಡಿಯೇ ತೆಗೆದ್ರಲ್ಲ ನೀವು.
ಅಲ್ಲ, ಯಾರೋ ಹೇಳಿದ್ರು ಬಲರಾಮ ಮಹಾಪ್ರಭುಗಳು ಮಂಗನ ಹಿಡಿಲಿಕ್ಕೆ ಹೋಗಿದ್ದಾರೆ ಅಂತ.
ಹೌದಪ್ಪ, ಇನ್ನು ಅದೇ ಕೆಲಸ ನನಗೆ.
ಅಲ್ಲ, ಎಲ್ಲೋಯ್ತು?
ನಿಮ್ಮಿಬ್ಬರ ಮಧ್ಯೆ ಸಿಕ್ಕಿದ್ರೆ ಮಂಗನ ಹಿಡಿಯೋದೇ ಕೆಲಸ.
ಹಾ, ಅಲ್ಲ, ಮಂಗನ ಹಿಡಿಲಿಕ್ಕೆ ಹೋಗಿ ಬಿದ್ದಾಗುಂಟಪ್ಪ.
ನಿಮ್ಗೇನು ಹಗೆತನ ಇತ್ತು ನನ್ನ ಮೇಲೆ, ಇಷ್ಟು ಮಂಗನ ಕೈಯಲ್ಲಿ ಪೆಟ್ಟು ಕೊಡಿಸ್ಬೇಕೆನ್ನುವುದೇ ಹಠ ಇತ್ತು.
ಇಲ್ವಪ್ಪ.
ಅಲ್ಲ, ನಿನ್ನ ಹಲಾವಿದ್ದ ಎಲ್ಲೋಯ್ತು?
ಕೃಷ್ಣ
ಹೋ
ಕೃಷ್ಣ ಪರಾತ್ಪರ, ಅರಿಯದೇ ಹೋದೆ ನಾನು ಕೃಷ್ಣ.
ಆ ಆ
ಒಂದು ನೀನೇ ಪೆಟ್ಟು ಹೊಡೆದಿದ್ರೆ ಬೇಸರ ಇರ್ಲಿಲ್ವಾ?
ಆ
ಮಂಗನ ಕೈಯಲ್ಲಿ ಹೊಡೆಸಿಬಿಟ್ಟಿಯಲ್ಲ ನನಗೆ.
ಇಲ್ಲ.
ಆದ್ರೂ ಗೊತ್ತಾಯ್ತು, ಬಂದ ಮಂಗ ಸಾಮಾನ್ಯ ಮಂಗ ಅಲ್ಲ ಎನ್ನುವುದು ಗೊತ್ತಾಯ್ತು.
ಹಾ ಹ್ಮ್ ಓ
ಕೃಷ್ಣ, ಈಗ ಪೆಟ್ಟು ಬಿದ್ದ ಮೇಲೆ ಹಿಂದಿನದೆಲ್ಲ ನೆನಪಾಗ್ತಾ ಉಂಟು.
ಹಾ ಅದು ಹಾಗೆ ಪೆಟ್ಟಿನ ಅನುಭವವೇ ಆಯ್ತು.
ಹೌದು ಕೃಷ್ಣ, ತುಂಬಿದಂತ ಸಭೆಯಲ್ಲಿ ನಾನು ಎನ್ನುವಂತ ಅಹಂಕಾರದಲ್ಲಿ ಎಡಗಾಲಿಂದ ನಿನ್ನನ್ನ ಜಾಡಿಸಿ ತುಳಿದು ಹೋದ್ನಲ್ಲ.
ಹ್ಮ್ ಆ ಆ ಹೌದು.
ಹೇಗೆ ಬುದ್ಧಿ ಕಲಿಸ್ಬೇಕು ಹಾಗೆಯೇ ಕಲಿಸಿಬಿಟ್ಟೆ.
ಹ್ಮ್
ಆವತ್ತು ನಾನು ತುಳಿದದ್ದಿದ್ರು ನಾನ್ಯಾರು ನೀನ್ಯಾರು ಎನ್ನುವ ಅರಿವಿಲ್ಲದೆ ಆ ಅರಿವನ್ನ ಮೂಡಿಸುವುದಕ್ಕಾಗಿ ನಾಟಕ ಆಡಿದ್ರೆ ನೀವಿಬ್ಬರು ಸೇರಿ ಅಲ್ವಾ?
ಆ ಹೌದು.
ಹೌದು ಕೃಷ್ಣ, ಭ್ರಾತೃ ಪ್ರೇಮದ ಹಿರಿಮೆ ಗರಿಮೆ ಏನು ಎನ್ನುವುದನ್ನ ಈ ಯುಗದಲ್ಲಲ್ಲ, ಹಿಂದಿನ ಯುಗದಲ್ಲೇ ತೋರಿಸಿಕೊಟ್ಟವ ನೀನು.
ಹ್ಮ್ ಆ ಹ್ಮ್ ಹೌದು.
ಶ್ರೀರಾಮಚಂದ್ರ ಅಣ್ಣ ನೀನು, ನಿನ್ನ ತಮ್ಮ ಲಕ್ಷ್ಮಣ ನಾನಾಗಿದ್ದೆ.
ಹ್ಮ್ ಆ
ಅಂದು ನನ್ನ ಸೇವಾ ಕೈಂಕರ್ಯವನ್ನ ಕಂಡಂತ ನೀನೇ ಹೇಳಿದ್ದು, ಮುಂದಿನ ಯುಗದಲ್ಲಿ ನಿನ್ನ ತಮ್ಮನಾಗಿ ಬಂದು ನಿನ್ನ ಸೇವಾ ಋಣವನ್ನ ತೀರಿಸ್ತೇನೆ ಎನ್ನುವ ಹಾಗೆ ಇವತ್ತು ನಾನು ಅಣ್ಣನಾಗಿದ್ದಿದ್ರು ಸಹಿತ
ಆ ಹ್ಮ್
ಹ್ಮ್
ಅಂದಿನ ನಿನ್ನ ತಮ್ಮ, ನೀನು ಅಣ್ಣ, ನೀನ್ಯಾರು ನಾನ್ಯಾರು ಎನ್ನುವಂತ ಅರಿವಿಲ್ಲದೆ ಅಹಂಕಾರದಿಂದ ವ್ಯವಹರಿಸಿಬಿಟ್ಟೆ.
ಹೌದು. ಹಾ ಹ್ಮ್ ಆ
ತಪ್ಪಾಯಿತು ಕೃಷ್ಣ. ವಯಸ್ಸಿನಲ್ಲಿ ನಾನು ಹಿರಿಯ ಆದರೂ ಯೋಗ್ಯತೆಯಲ್ಲಿ ನೀನು ದೊಡ್ಡವ ಎನ್ನುವುದು ಗೊತ್ತಾಯಿತು.
ಆ ಅಣ್ಣ, ಯೋಚನೆ ಮಾಡಬೇಕಾದದ್ದಿಲ್ಲ. ಒಂದು ಸಾಮಾನ್ಯ ಮಂಗನ ಕೈಯಲ್ಲಿ ಪೆಟ್ಟು ತಿಂದೆ ಎನ್ನುವ ಹಾಗೆ ಬಂದವ ಮಂಗ ಎನ್ನುವ ಹಾಗೆ ಭಾವಿಸುವುದು ಬೇಡ. ಅವ ಹಿಂದೆ ತ್ರೇತೆಯಲ್ಲಿ ನನ್ನ ಭಜಕನಾಗಿದ್ದವ ಅವನೇ ವೀರಮಾರುತಿ.
ಹೇಳುದು ಹೇಳಿದವ.
ಅವನನ್ನ ಕರೆಸುವ ಉದ್ದೇಶ ಏನು ಗೊತ್ತಾ?
ಹ ಹ
ಅವನಿಗೊಂದು ಮಾತನ್ನು ಕೊಟ್ಟವ ನಾನು. ಯುಗ ಯುಗದಲ್ಲೂ ಬಗೆ ಬಗೆ ಅವತಾರವನ್ನು ಧರಿಸಿದ್ರು ರಾಮರೂಪದ ದರ್ಶನವನ್ನು ನಿನ್ನ ಪಾಲಿಗೆ ಕರುಣಿಸ್ತೇನೆ ಎನ್ನುವ ಹಾಗೆ ಇವತ್ತು ಸಕಾಲ ಅಂತ ಅವನನ್ನು ಕರೆಸಿಕೊಂಡವ.
ಹ ಹ ಹ್ಮ್ ಹ್ಮ್
ಕೇವಲ ಅಷ್ಟಕ್ಕೆ ಅಲ್ಲ, ಬಂದಿರುವಂತ ಅಹಂಕಾರವನ್ನು ದೂರಪಡಿಸುವಲ್ಲೂ ಅವನನ್ನೇ ನಾನು ಆಯುಧವಾಗಿ ಇರಿಸಿಕೊಂಡವ.
ಹ
ಅವನಿಗೆ ನಾನು ರಾಮರೂಪ ದರ್ಶನವನ್ನು ತೋರಿಸ್ತೇನೆ ಅಂತ ಮಾತು ಕೊಟ್ಟವ.
ಹ ಹ್ಮ್
ಹಾಗಂತ ನಿನ್ನ ಈ ನೋವೆಲ್ಲ ಶಮನವಾಗಬೇಕು ಅಂತ ಆದ್ರೆ ಒಂದು ಕೆಲಸ ಮಾಡು, ನನ್ನ ಕರಸ್ಪರ್ಶವೇ ಆಗ್ಬೇಕು ಅಲ್ವಾ?
ಹ ಹ ಹಾಗೆ ಕೃಷ್ಣ, ಹೌದು, ಹೊಸ ಚೈತನ್ಯ ಬಂದ ಹಾಗಾಯ್ತು.
ಅಲ್ವಾ?
ಬಲರಾಮ, ಈ ಚೈತನ್ಯ ಇರುವಾಗಲೇ ಎಷ್ಟಾಗ್ತದೋ ಅಷ್ಟು ಮಾಡಿಬಿಡ್ಬೇಕು.
ನಾರದ್ರೆ, ಹ ಯಾವುದನ್ನ?
ಈಗೊಂದು ಹೊಸ ಪ್ರಸಂಗ ಉಂಟು, ಶ್ರೀರಾಮ ದರ್ಶನ ಅಂತ.
ಯಾವುದು? ಆ ನಿಮ್ಮದೇ ನಿರ್ದೇಶನವಾ?
ಅಲ್ವಪ್ಪ? ದೇವ್ರ ಸಂಕಲ್ಪ, ದೇವ್ರ ಸಂಕಲ್ಪ.
ಹಾ, ಇವ ಇವೇ ಹೇಳಿದ. ಹಾ ಹಾ
ನಾನು ರಾಮನಾಗಿ ಹನುಮನಿಗೆ ಕಾಣಿಸಿಕೊಳ್ಳುವ ಸಂದರ್ಭ ನೀ ಒಂದು ವೇಷ ಮಾಡ್ಕೊಂಡು ಬರ್ಬೇಕು.
ಹಾ
ಮಾತಿಲ್ಲ, ಕುಣಿತ ಇಲ್ಲ, ಎಂಥದ್ದು ಇಲ್ಲ, ನಿಂತ್ರಾಯ್ತು.
ಹಾ ಹಾ ಅಂತೂ ನಿಮ್ಮದೊಂದು ನಾಟಕ ನಡೀತದೆ ಅಂತಾದ್ರೆ ನಾನು ಇಲ್ಲಿರುವುದಿಲ್ಲ, ತೆರೆಯ ಹಿಂದುಗಡೆ ಇರ್ತೇನೆ.
ಹಾ ಹಾ
ಹೌದು,
ಅಗತ್ಯ ಇದ್ದ ಕರೆಯಿರಿ, ನಾನು ಬರ್ತೇನೆ.
ಹಾ ಆಯ್ತು.
ಇದೊಂದು ಹಿಡ್ಕೊಂಡು ಹೋಗಿ.
ನಾರದ್ರೆ, ಹೋದಲ್ಲಿ ಎಲ್ಲೂ ಹೇಳ್ಬೇಡಿ ಬಲರಾಮ ಮಂಗ ಅಂತ, ಮಂಗನ ಹಿಡಿಲಿಕ್ಕೆ ಹೋದ ಅಂತ.
ಓ ಇಲ್ವಪ್ಪ, ನಾ ಹೇಳುದಿಲ್ಲ. ಈ ಬಲರಾಮ ಸರಿಯಾದ್ಮೇಲೆ ಮತ್ತೆ ಹಾಗೆಲ್ಲ ಹೇಳ್ತೇನ?
ಖಂಡಿತವಾಗಿ.
ಇದು ಒಂದು ಪೆಟ್ಟಿನ ಕತೆ.
ನಮೋ ನಮಃ.
ಅಣ್ಣನಿಗೆ ಬಂದಿರುವಂತಹ ಅಹಂಕಾರ ದೂರವಾಯಿತು.
ಹಾ, ಆ ಗರುಡನ ಕಾರು ಕಳ್ಸಾಯ್ತಲ್ಲ
ಈಗ ನಮ ನಮಗೊಂದು ವಾಹನಕ್ಕೊಂದು ವ್ಯವಸ್ಥೆ ಆಗ್ಬೇಕೆ ಬೇಡವಾ?
ಅಲ್ವಾ?
ಆ ಗರುಡನಿಗೆ ಕರೆದು ಕರೆದು ಕಳಿಸಿ ಆಯ್ತು.
ಕಾರು ಕಳಿಸಿ ಆಗಿದೆ ನೋಡುವ.
ಅವನು ವ್ಯವಸ್ಥೆ ಏನ್ ಮಾಡ್ತಾನೆ ಅಂತ ನೋಡು.